ನೀವು paper plate business ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ನಿಮ್ಮ ಹತ್ರ ಆಲ್ರೆಡಿ paper plate machine ಇದೆಯಾ, paper plate ವರ್ಕ್ ಮಾಡ್ತಾ ಇದ್ದೀರಾ ನೀವು, ನಿಮ್ಮ ಎಲ್ರಿಗೂ ಎಲ್ಪ್ ಆಗುವಂಥ ಒಂದು ವಿಚಾರ ಈ ವಿಡಿಯೋದಲ್ಲಿದೆ. ವಿಡಿಯೋನ ಫುಲ್ಲಾಗಿ ನೋಡಿ, ನಿಮಗೆ ಎಲ್ಲ ವಿಷಯಗಳು ಗೊತ್ತಾಗುತ್ತೆ. ಈಗ ಹೊಸದಾಗಿ ಬಿಸ್ನೆಸ್ ಮಾಡಬೇಕು ಅನ್ನೋಂಥ ವ್ಯಕ್ತಿಗಳಿಗೆ ಏನಪ್ಪ ಹೊಸ ವಿಚಾರ ಅಂತ ಹೇಳಿದರೆ, Gurunidhi Enterprises ಕಡೆಯಿಂದ ಒಳ್ಳೆ ಮಿಷಿನರೀಸು, ಸಿಂಗಲ್ ಡೈ ಮತ್ತು ಡಬಲ್ ಡೈಗಳ ಒಂದು ಮಿಷಿನ್ಗಳು ಸಿಗುತ್ತೆ. ಆಟೋಮೆಟಿಕ್ಕು, ಸೆಮಿ ಆಟೋಮೆಟಿಕ್ಕು, ಹಾಗೆ ಮ್ಯಾನ್ಯುವಲ್ ಮೂರು ಥರನೂ ಕೂಡ ಮಿಷಿನ್ಗಳು ಸಿಗುತ್ತೆ. ಮತ್ತು ಮಿಷಿನ್ಗಳು ಅಷ್ಟೇ ಅಲ್ಲದೆ ಡೈಗಳೆಲ್ಲ ಸಿಗುತ್ತೆ. ಆಯಿತಾ? ಈಗ ಪ್ಲೇಟ್ಸ್ ಮಾಡೋದಕ್ಕೆ ಏನು ಡೈಗಳು ಬೇಕಾಗುತ್ತೆ ಆ ಎಲ್ಲ ಸೈಜಿನ ಡೈಗಳು ಸಿಗುತ್ತೆ. ಕಾಯಲ್ಗಳು ಕೂಡ ಸಿಗುತ್ತೆ. ಈಟ್ರ್ ಕಾಯಲ್ ಅಂತ ಹೇಳ್ತೀವಿ. ಈಟ್ರ್ ಕಾಯಲ್ಗಳು ಕೂಡ ಈಗ ಆಲ್ರೆಡಿ ನಮ್ಮ ಹತ್ರ ಹೊಸ ಮಿಷಿನ್ ತೊಗೊಳ್ಳೋರ್ಗು ನಾವು ಇದೆಲ್ಲ ಕೊಡ್ತೀವಿ. ಅಥವಾ ಆಲ್ರೆಡಿ ಬೇರೆ ಮಿಷಿನ್ಗಳಿದ್ದರೆ ಡೈಗಳು ಬೇಕಾಗುತ್ತೆ ನಮಗೆ ಅಂತ ಹೇಳಿದ್ರೆ ಅಂಥ ವ್ಯಕ್ತಿಗಳು ಕೂಡ ನಾವು ಡೈಗಳನ್ನ ಕೊಡ್ತೀವಿ. ಮತ್ತು ಈಟ್ರ್ ಕಾಯಲ್ಗಳನ್ನ ಕೂಡ ಕೊಡ್ತೀವಿ ನಾವು ಕಡಿಮೆ ಬೆಲೆಗೆ. ಈಗ ಹೊರಗಡೆ ಏನವರು ರೆಗ್ಯುಲರ್ ತೊಗೊತಿರ್ತಾರೆ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಒರಿಜಿನಲ್ ಕ್ವಾಲಿಟಿ ಇರ್ತಕ್ಕಂಥ ಈಟ್ರ್ ಕಾಯಲ್ಗಳು ಮತ್ತು ಡೈಗಳು ಮತ್ತು ಮಿಷಿನ್ಗಳು ಕೂಡ ಹಾಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ರಾ ಮೆಟೀರಿಯಲ್, ಈಗ ಮಿಷಿನ್ ಇದ್ದರೆ ಆಗ್ಬಿಡುತ್ತಾ, ರಾ ಮೆಟೀರಿಯಲ್ ಕೂಡ ಬೇಕಾಗ್ತದೆ. ನಮ್ಮ ಹತ್ರ ಎಲ್ಲ ಸೈಜಿನ ಎಲ್ಲ ರೀತಿಯ ರಾ ಮೆಟೀರಿಯಲ್ಗಳು ಕೂಡ ಸಿಗುತ್ತೆ. ಪೇಪರ್ ಪ್ಲೇಟ್ಸ್ಗಳದ್ದಾಗಿರ್ಬೋದು, ಅದಕ್ಕಿಂತ ಥಿಕ್ನೆಸ್ ಇರೋವಂಥ ಬೋರ್ಡ್ಗಳದ್ದು, ಈ ಥರ ಬೇರೆ ಬೇರೆ ಒಂದು ರಾ ಮೆಟೀರಿಯಲ್ಸ್ಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ಮತ್ತು 16 ಇಂಚದು ಊಟಕ್ಕೆಲ್ಲ ಟೇಬಲ್ ಮೇಲೆ ಯೂಸ್ ಮಾಡುವಂಥ ಎಲೆಗಳದ್ದು ರಾ ಮೆಟೀರಿಯಲ್ ಕೂಡ ಸಿಗುತ್ತೆ. ಮಲ್ಟಿ ಯೆಲ್ಲೋ, ಮಲ್ಟಿ ಗ್ರೀನ್ ಆಗಿರ್ಬೋದು, ಬನಾನಾ ಗ್ರೀನ್ ಆಗಿರ್ಬೋದು, ಈ ಥರ ನಮ್ಮಲ್ಲಿ ಮೆಟೀರಿಯಲ್ಗಳೆಲ್ಲ ಸಿಗುತ್ತೆ. ಕಟ್ಟಿಂಗ್ ಬ್ಲೇಡ್ಸ್ಗಳಾಗಿರ್ಬೋದು, ಅದೆಲ್ಲ ಕೂಡ ನಮ್ಮಲ್ಲಿ ಒಂದು ಮೆಟೀರಿಯಲ್ಗಳು ಸಿಗುತ್ತೆ Gurunidhi Enterprises ಕಡೆಯಿಂದ. ಇದು ಒಂದು ವಿಚಾರ ಆಯಿತು ಅಂತ ಹೇಳಿದ್ರೆ, ಈಗ ನಾನು ಮಿಷಿನ್ ತೊಗೋಬೇಕು ಅಂದ್ಕೊಂಡಿದ್ದೀನಿ, ನೆಕ್ಸ್ಟ್ ಹೇಗೆ ಅಂತ ಹೇಳಿದ್ರೆ, ಮಿಷಿನ್ಗಳನ್ನ ಸಾಕಷ್ಟು ಹೊರಗಡೆ ನಾವು ಸಾಕಷ್ಟು ಬೇರೆ ಬೇರೆ ಕಂಪ್ನಿಗಳಲ್ಲಿ ಅಥವಾ ಬೇರೆ ಬೇರೆ ಕಡೆ ಮಿಷಿನ್ಗಳು ಕೊಡೋರ್ತಾರೆ, ನಾವು ನೋಡ್ಬೋದು, ಇಲ್ಲ ಅಂತ ಇಲ್ಲ. ಮಾರ್ಕೆಟಲ್ಲಿ ಕೆಲವೊಂದು ಕಡೆ ಮಿಷಿನ್ಗಳನ್ನ ಕೊಡ್ತಿದ್ದಾರೆ. ಆದರೆ ಆ ಮಿಷಿನ್ಗೂ Gurunidhi Enterprises ಕೊಡೋವಂಥ ಮಿಷಿನ್ಗಳಿಗೂ ಸಾಕಷ್ಟು ಡಿಫ್ರೆನ್ಸ್ಗಳಿರುತ್ತೆ. ನಾನು ಯಾವ ಬೇರೆ ಕಂಪ್ನಿಗಳ ಬಗ್ಗೆ ನಾನು ಯಾವುದನ್ನು ಇದು ಮಾಡ್ಲಿಕ್ಕೆ ಹೋಗಲ್ಲ. ಬಟ್ ನಾವು ಕೊಡ್ತಕ್ಕಂಥ ಮಿಷಿನರೀಸ್ಗಳೇನಿದೆ ತುಂಬ ಹೆವಿ ಗೇಜ್ ಇರುತ್ತೆ. ನಾವು ಕೊಡ್ತಕ್ಕಂಥ ಮಿಷಿನ್ಗಳು ಹೆವಿ ಗೇಜ್ ಇರುತ್ತೆ, ಸಿಲಿಂಡ್ರ್ಗಳಲ್ಲಾಗಿರ್ಬೋದು, ಮತ್ತು ಅಲ್ಲಿ ಪ್ಲ್ಯಾಟ್ಫಾರ್ಮ್ ಏನು ಬರ್ತದೆ ಅದು ಕೂಡ ಒಳ್ಳೆ ಗೇಜ್ ಇರೋವಂಥ ಮೆಟೀರಿಯಲ್ಗಳನ್ನ ನಾವು ಯೂಸ್ ಮಾಡ್ತೀವಿ. ಆ ಥರ ಯೂಸ್ ಮಾಡೋದ್ರಿಂದ ಎಷ್ಟೇ ಹೊಡೆತ ಹೊಡೆದ್ರೂ ಕೂಡ ನಮ್ಮ ಒಂದು ಮಿಷಿನ್ಗಳಿಗೆ ಯಾವುದೇ ಥರ ಒಂದು ಡ್ಯಾಮೇಜ್ಗಳಾಗೋದಿಲ್ಲ. ಯಾಕೆಂದರೆ ಕೆಲವೊಂದು ಮಿಷಿನ್ಗಳಲ್ಲಿ ಸಾಕಷ್ಟು ಕೆಲಸ ಮಾಡ್ತಿದ್ದಾಗೇ ಒಂದು ಪ್ರೆಸ್ಸಿಂಗ್ ಜಾಸ್ತಿ ಆದಾಗ ಕೆಳಗಡೆ ಪ್ರೆಸ್ಸಿಂಗ್ ಆಗುತ್ತಲ್ಲ, ಕೆಳಗಡೆನೇ ಎಷ್ಟೋ ಕಡೆ ವೆಲ್ಡಿಂಗ್ಗಳು ಬಿಟ್ಕೊಂಡಿರೋಂಥ ಮಿಷಿನ್ಗಳೆಲ್ಲ ನಾನು ನೋಡಿದ್ದೀನಿ. ಬಟ್ ನಾವು ಅದನ್ನೆಲ್ಲದನ್ನು ಮೆಟ್ಟಿ ನಿಲ್ಬೇಕಂತ ಹೇಳಿ ಒಳ್ಳೆ ಗೇಜ್ ಇರೋ ಅಂಥ, ಒಳ್ಳೆ ವೆಯ್ಟ್ ಇರೋ ಅಂಥ ಒಳ್ಳೆ ಥಿಕ್ನೆಸ್ ಇರೋವಂಥ ಒಂದು ಮಿಷಿನ್ಗಳನ್ನ ನಾವು ರೆಡಿ ಮಾಡಿದ್ದೀವಿ. ಅದು ಎಲ್ಲ ರೀಸನಬಲ್ ಪ್ರೈಸಲ್ಲಿ ಕೂಡ ಸಿಗುತ್ತೆ. ಎಲ್ಲ ಒಂದು ಥರದ್ದನ್ನು ಕೂಡ ನಾವು ಮಿಷಿನ್ಗಳನ್ನ ರೆಡಿ ಮಾಡ್ತಾ ಇದ್ದೀವಿ. ಜೊತೆಗೆ ಏನಂತ ಹೇಳಿದರೆ, ನಾವು ಅಷ್ಟೇ ಅಲ್ಲದೆ ಇವಾಗ ಆಲ್ರೆಡಿ ಮಿಷಿನ್ ಇಟ್ಕೊಂಡಿರೋ ಅಂಥವ್ರಿಗೆ ರಾ ಮೆಟೀರಿಯಲ್ ಕೂಡ ನಾವು ಸಪ್ಲೈಗಳನ್ನ ಕೊಡ್ತಾ ಇದ್ದೀವಿ. ರಾ ಮೆಟೀರಿಯಲ್ ಅಷ್ಟೇ ಅಂತ ಹೇಳ್ದೇ ಎಷ್ಟೋ ಜನ ಅಡಿಷನಲ್ ಬಿಸ್ನೆಸ್ ಮಾಡೋದಕ್ಕೆ ಅಂತ ಹೇಳಿ ಇಷ್ಟಪಡ್ತಾರೆ. ಅಡಿಷನಲ್ ಬಿಸ್ನೆಸ್ ಮಾಡೋವಂಥ ವ್ಯಕ್ತಿಗಳಿಗೆ ನಮ್ಮಲ್ಲಿ ರಾ ಮೆಟೀರಿಯಲ್ ತೊಗೊತಾರೆ ಕೆಲವೊಬ್ರು ಮಿಷಿನ್ ಇರೋವಂಥವ್ರು. ಅವ್ರಿಗೆ ನಾವೇನು ಮಾಡ್ತೇವೆ, ಅಡಿಷನಲ್ಲಾಗಿ ನಮ್ಮಲ್ಲಿ ಅಡಿಕೆ ಪ್ಲೇಟ್ಗಳು ಕೂಡ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇರೋದ್ರಿಂದ ಅಡಿಕೆ ಪ್ಲೇಟ್ಗಳನ್ನ ಕೂಡ ತುಂಬ ಕಡಿಮೆ ಬೆಲೆಗೆ ಅಡಿಕೆ ಪ್ಲೇಟ್ಗಳನ್ನ ಕೊಡ್ತೀವಿ. ಜೊತೆಗೆ ಅಷ್ಟೇ ಅಲ್ಲದೆ ಪೇಪರ್ ಕಪ್ಸ್ಗಳು, ಇವತ್ತು ಟೀ ಕಪ್ಸ್ ಆಗಿರ್ಬೋದು, ಜ್ಯೂಸ್ ಕಪ್ಸ್ ಆಗಿರ್ಬೋದು, ವಾಟ್ರ್ ಕಪ್ಸ್ಗಳಾಗಿರ್ಬೋದು, ಈ ಥರ ಕಪ್ಸ್ಗಳನ್ನೂ ಕೂಡ ಕೊಡ್ತೀವಿ ನಾವು. ಅಷ್ಟೇ ಅಲ್ಲದೆ ನಾವು ಟೇಬಲ್ ಮೇಲೆ ಹಾಕುವಂಥ ರೋಲ್ಗಳಾಗಿರ್ಬೋದು, ಹಾಗೆ ಇನ್ನು ಬೇರೆ ಬೇರೆ ಒಂದು ಪ್ರಾಡಕ್ಟ್ಗಳು ಕೂಡ Gurunidhi Enterprises ಕಡೆಯಿಂದ ಇದೆ. ಅದಲ್ಲದೆ ಯಾರಿಗಾದ್ರೂ ನಾನು ಡೀಲರ್ಶಿಪ್ ತೊಗೊಂಡು ಬಿಸ್ನೆಸ್ ಮಾಡ್ತೀನಿ, ನನಗೆ ಯಾವುದೇ ಮಿಷಿನರೀಸ್ಗಳಾಗಲಿ ಅಥವಾ ಇದಾಗಲಿ ನಾನು ಯಾವುದನ್ನಷ್ಟು ಮಾಡೋಂಥ ನನಗೆ ಪೇಷನ್ಸ್ ಇಲ್ಲ ಅಂತ ಹೇಳಿದ್ರೆ, ನಮ್ಮ ಹತ್ರ ಡೈರೆಕ್ಟು ರೆಡಿ ಮೆಟೀರಿಯಲ್ಗಳನ್ನ ತೊಗೊಂಡು ಕೂಡ ಬಿಸ್ನೆಸ್ನ ಮಾಡ್ಬೋದು. ಈಗ ನಮ್ಮಲ್ಲಿ ಸಿಗ್ತಕ್ಕಂಥ ಡೈರೆಕ್ಟ್ ರೆಡಿ ಇರ್ತಕ್ಕಂಥ ಫ್ಯಾಕ್ಟ್ರಿ ಪ್ರೈಸಲ್ಲಿ ಪೇಪರ್ ಪ್ಲೇಟ್ಸ್ಗಳಾಗಿರ್ಬೋದು, ಅರೇಕಾ ಪ್ಲೇಟ್ಸ್ಗಳಾಗಿರ್ಬೋದು, ಟೀ ಕಪ್ಸ್ ಆಗಿರ್ಬೋದು, ವಾಟರ್ ಕಪ್ಸ್ಗಳಾಗಿರ್ಬೋದು, ದೊನ್ನೆ ಬೌಲ್ಗಳಾಗಿರ್ಬೋದು, ಈ ಥರ ನಮ್ಮಲ್ಲಿ ಏನು ಬೇರೆ ಬೇರೆ ಪ್ರಾಡಕ್ಟ್ ಎಲ್ಲ ನಾವೇನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ, ಆ ಪ್ರಾಡಕ್ಟ್ಗಳೆಲ್ಲದನ್ನು ಕೂಡ ನಾವು ಡೀಲರ್ಸ್ ಪ್ರೈಸಲ್ಲಿ ಅಥವಾ ಡಿಸ್ಟ್ರಿಬ್ಯೂಟರ್ ಪ್ರೈಸಲ್ಲಿ ಅವರಿಗೆ ಕೊಡ್ತೀವಿ ಅಥವಾ ಫ್ಯಾಕ್ಟ್ರಿ ಪ್ರೈಸಲ್ಲಿ ಅವ್ರಿಗೆ ಕೊಡ್ತೀವಿ. ನಮ್ಮ ಹತ್ರ ಅವರು ಫ್ಯಾಕ್ಟ್ರಿ ಪ್ರೈಸ್ಗೆ ತೊಗೊಂಡು ಅವರು ರೀಟೇಲ್ ಪ್ರೈಸಲ್ಲಿ ಸೆಲ್ ಮಾಡ್ಬೋದು, ಅಥವಾ ಡಿಸ್ಟ್ರಿಬ್ಯೂಟ್ರ್ ಪ್ರೈಸ್ಗಳಲ್ಲಿ ಅವ್ರಿಗೇನಿರುತ್ತೆ ಸ್ವಲ್ಪ ಮಾರ್ಜಿನ್ ಇಟ್ಕೊಂಡು ಹೋಲ್ಸೇಲ್ ಪ್ರೈಸ್ಗಳಲ್ಲೂ ಕೂಡ ಅವರು ಸೆಲ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಆ ಥರ ಒಂದು ಒಳ್ಳೆಯ ಅವಕಾಶನ Gurunidhi Enterprises ಕಡೆಯಿಂದ ನಮ್ಮ ಎಲ್ಲ ಗ್ರಾಹಕರು ಕೂಡ ತಗೊಳ್ಳಿಕ್ಕೆ ಒಳ್ಳೆಯ ಅವಕಾಶ ಇದೆ. ಒಂದು ಸಲ ಅಲ್ಲಿ ಕಾಣ್ತಕ್ಕಂಥ ಒಂದು ಫೋನ್ ನಂಬರ್ಗೆ ನೀವು ಕಾಲ್ ಮಾಡೋದ್ರಿಂದ ಎಲ್ಲ ವಿಚಾರಗಳು ನಿಮಗೆ ತಿಳಿಯುತ್ತೆ.